ಏನು ಮಾಡಕತ್ತೀರ ನನ್ನ ಮಾಲು, ಈಗಿಂದೀಗರ ತಿರುಗಿಸಿ ಬಂದನಿ ನನ್ನ ವಾಲು, ಅಲ್ಲಲ್ಲ ನೀರಿನ ವಾಲು. ಏ ಮಾಲು ಮಾಲು, ಹೇ ಮಾಲು,
ಬಂತಿದೊಂದು ಸಿಂಟ್ಯಾಕ್ಸ್ ನಂಗೆ ಹೊಟ್ಟಿ ಬಿಟ್ಕೊಂಡು.
ನೀರು ಸಾಕನ ಇನ್ನೊಂದು ತಾಸು ಬೀಳು.
ಹ್ಮ್ ಸಂಜೆ ಮಟ್ಟ ಇಲ್ಲೇ ಬಿಡ. ಅಲ್ಲಿ ಮ್ಯಾಲೆ ಫ್ಲಾಟ್ ಒಳಗ ನೀರಿಲ್ಲ ಅಂತಂದೇಳಿ ಸಾಯತಾರ, ಅಲ್ಲಿ ಬಿಡ ಮೊದ್ಲ, ಇನ್ನೊಂದ್ ತಾಸು ಇಲ್ಲೇ ಬಿಡ್ತಾನಂತ.
ಮಾವ ಅದಾನ ಮನ್ಯಾಗ ಇಲ್ಲ ಹೊರಗೆ ಹೋಗ್ಯಾನ?
ನಮ್ಮಪ್ಪ ಯಾಕೆ ನಿನ್ನ ಮಾವಕ್ಕನ? ಏ ಡುಮ್ಮ, ನನ್ ಕಡೆ ಬೈಸ್ಕೊಂಡಿಲ್ಲ ನಿಂಗೆ ಸಮಾಧಾನ ಆಗಲ್ಲೇನ? ನಡಿ ಮನೀಗ.
ಈಕೇನ ದೊಡ್ಡ ಜಿಂಕಿ ಮರಿನ ನನಗ ಡುಮ್ಮ ಅನ್ನತ. ಹತ್ತೈತಿ ತಂಡಿ ಬಿಚ್ಚು ನಿನ್ನ ಗುಂಡಿ, ಎಷ್ಟೈತ್ಲೆ ಹುಡುಗಿ ನಿನ್ನ ತಿಂಡಿ, ಓ ನಿನಗ ತಿನ್ನಿಸ್ತೇನೆ ಉಂಡಿ.
ಏ ಗುರ್ಸಿದ್ದ ಬರ್ಪ ಇಲ್ಲಿ.
ಏನಿಕ
ಯಾಕಪ್ಪ ನಿನ್ ಮನೆಯಿಂದ ನೀರ್ ಬಿಡ್ತೀನಿ ನೀನು? ನೆಟ್ಟಗ ನೀರ್ ಬಿಡಾಕ್ ಬರ್ತೈತಿಲ್ಲ ನಿನಗ?
ಯಾಕ ಪೈಪ್ ಡೊಂಕ ಟಿಸ್ಕಾದವು, ನಾ ಏನು ಮಾಡಲಿ?
ಹಾ, ನನಗ ಇದ್ರ ಮಾತಾಡ್ತೀನ? ಯಾಕೆ ಹೋಗ್ಬಾಡೆ, ಹೆಂಗೈತ್ ನಿನ್ ಮೈಯಾಗ?
ಯಾಕ ಬಾಡೆ ಗಿಡ ಅನ್ನೋಕ್ ಹೋಗ್ಬೇಡ, ನನಗೂ ಒಂದು ಬೆಲೆ ಐತಿ. ಏನ ಚಂದಾಗಿ ಮಾತಾಡೋದು ಕಲ್ಕೊ ಮೊದ್ಲು, ಹಾಂ ಆಮೇಲೆ ನೀರು ಬಿಡ ಅಂತ ಹೇಳ.
ಹಾ ಹೌದನ? ನಿನಗೇನ್ ಹೇಳಿನಿಪ್ಪ ನಾನು? ನೀರ್ ಬಿಡು ಅಂದೆ ನಾನು.
ಏನು ಹೇಳಿದಿ? ನಿನ್ನೆರ ಬಿಟ್ಟನ್ ನಾನು, ತುಂಬ್ಕೊಳಕ್ ಏನಾಗಿತ್ತು ನಿಮಗೆ?
ನೀನು ನೀರ್ ಬಿಟ್ಟಾಗ ನಾವ್ ತುಂಬ್ಕೋದಲ್ಪ, ನಿನಗೆ ಎತ್ತರ ಪತ್ತರ ನಮಗ ನೀರ್ ಬೇಕಾದಾಗ ನೀ ನೀರ್ ಬಿಡ್ಬೇಕ.
ಏ ಏನ್ ಖುಷಿ ಅದ ಏನ ಏನ ಮಾತಾಡಕತ್ತಿಲ್ಲ?
ಏ ನಾ ಏನಂದೆ, ನೀವು ಮ್ಯಾಲಿನ ಓಣ್ಯಾಗ ಬಿಟ್ಟ ಈಗ ತ ಕರೆ ಬಿಡ್ತಾನಂತ ಹೇಳಿ ಮಧ್ಯಾಹ್ನದ ತರ್ಕೊಳಕತ್ತಿಲ್ಲ.
ಮತ್ ಬಿಡ್ಕೊಂಡ ಬಾಯ್ ಮಾಡಕತ್ತಿಲ್ಲ ಏನಾನ?
ದೇವಣ್ಣ ಮರ್ಯಾದೆ ಕೊಟ್ಟು ಮಾತಾಡ. ಏನು ನನಗೊಂದು ಮರ್ಯಾದೆ ಐತಿ, ನೀ ಏನು ಮರ್ಯಾದೆ ಕೊಟ್ಟು ಹೇಳಿದ್ದೆ?
ಮರ್ಯಾದೆ ಕೊಟ್ಟ ನೀ ಹೇಳಿದ್ದೀಗ ನಾನ. ಏನ ಬಾಯ್ ಮಾಡಕತ್ತಿ ನೀರ್ ಬಿಡ ಅಂತಂದ್ರ ಮತ್ ಹೆಂಗ ಮರ್ಯಾದೆ ಕೊಡದ?
ಹಿಂಗೆ ಹಿಂಗ ನೀ ಮರ್ಯ ಹಿಂಗ ನೀ ಮರ್ಯಾದೆ ಕೊಡು ನನಗೆ. ಹಾಂ ನಾನು ನಿನಗೆ ದೇವಣ್ಣ ಅಂತ ಹೇಳಿ ಕರ್ದ ನಿನಗೆ, ನೀ ಗುರ್ಷ ಅಂತಂದಿಲ್ಲ ನೀನು?
ಹಾ ಮತ್ ನಿನಗೂ ನೀರ್ ಬಿಡ ಅಂತ ಹೇಳಾಕತ್ತೈತಿಲ್ಲ. ಹಾ ಮತ್ತ ಏ ನೀರ್ ಬಿಡು, ಚಂದಾಗಿ ನೀರ್ ಬಿಡ.
ಹಾಂ ಮತ್ತೆ ನೀರು ಬಿಡ ಅಂತ ಹೇಳ. ಹಾಂ ಇದನ್ನ ಪಂಚಾಯತಿಗೆ ಹೋಗಿ ಹೇಳ, ನನಗೆ ಹೇಳ್ಬೇಡ.
ಪಂಚ ಪಂಚಾಯತ್ಗೆ ಹೋಗಿ ಹೇಳೈತಿ.
ಹಾಂ
ಈಗ ನೀರ್ ಬಿಡಕ್ ಹೋಗವನ ಇಲ್ಲ ನೀನ?
ಈಗ ಏನು ಮಾಡ್ತೀನಿ ನೀನು?
ಏನ್ ಮಾಡ್ತೀಯ ಅನ್ನಕ್ ಹೋಗ್ಬೇಡ.
ನನ್ನ ಟೈಮಿಗೆ ನಾ ಬಿಡವಪ್ಪ
ಅದ ಕೈ ಬಿಟ್ರೆ ಬಿಡಿಲ್ಲ ಅವನ್ನ.
ಅಯ್ಯ
ನಿಮ್ಮ. ಏ
ಬಿಡ, ಬಿಟ್ರ ಬಿಟ್ರೆ ಬಿಡಿಲ್ಲ ಅವನ.
ಅಯ್ಯಯ್ಯೋ ಬರ್ರಿ ಅಯ್ಯಪ್ಪ, ಬರ್ರಿ ಬರ್ರಿ, ನನ್ ಗಂಡನ್
ಏ
ಬಿಡ ಬಿಡ ಬಿಟ್ರೆ ಬಿಡಿಲ್ಲ ಅವನ.
ಹೊಡ್ಯಾತನ್ ಬರ್ರಿ ಅಯ್ಯಪ್ಪ ಬರ್ರಿ.
ಇವೆಲ್ಲ ಮಾಡೇ ಬಂದ ನಾನು.
ಏ ಮಾಡಿ ಬಂದ ಅನ್ನಕ್ ಹೋಗ್ಬೇಡ ನೀ.
ಓಯ್ ಬಿಡು ನೋಡನ್ ಕೈ ಬಿಡ ಅನ್ನತ್ತಿದ್ದಲ್ಲ,
ನೀರ್ ಬಿಡಕ್ ಕಲ್ಕೋ ಚಂದಾಗಿ. ಪಂಚಾಯತಿಂದ ಪಗಾರ ತಗೊಂತಿಲ್ಲ.
ಇಲ್ಲ ಇಲ್ಲ ನೋಡಪ್ಪ,
ಬಿಡ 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 ಕೈ
ಬಿಡ ನೋಡ ಇಬ್ಬರದು.
ನೋಡಿಲ್ಲ, ಅವನ್ ನನ್ನ ಗಂಡನ್ ಏನಾರ ಕೈ ಬಿಟ್ನಿ
ಕೈ ಬಿಟ್ರೆ ಬಿಡಿಲ್ಲ ಅವನ.
ಹಾ ಏನ
ನಿನ್ ಹೆಣನ ಬೀಳ್ತೈತಿ ಇಲ್ಲಿ.
ಬಿಡಲ್ಲ ಅವನ ಕೈ ಬಿಡದ
ಏ ಬರ್ರಿ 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 ಬರ್ರಿ.
ಇಬ್ಬರದು ಮಣ್ಣ ಕೊಡ್ತಾನೆ ನೋಡ್ಬೇಕಂದ್ರೆ ಬಿಟ್ಟು ನೋಡ ಕೈ.
ನೋಡ ನೋಡ ಇವತ್ತ
ಅಯ್ಯಯ್ಯ ಅಯ್ಯಯ್ಯಪ್ಪ, ನನ್ನ ಹೊಡಿತಾನಂತ ಬರ್ರಿ ಅಯ್ಯಪ್ಪ,
ಯಾಕ ನನಗೆ ಯಾರು ಇಲ್ಲ ಅಂತ
ಓ
ಹೊಡಿತಾನ ಹೊಡಿತಾನ
ಹೇಳಿ
ಇಲ್ಲಿ ಮಾತಾಡ.
ಬರ್ರಿ ಅಪ್ಪ ಬರ್ರಿ.
ಏನ ಏನ ಹಾ
ಇವತ್ತ ಮಂಗಳವಾರ, ಹುಟ್ಟಿದ ವಾರ, ದೇವ್ ನಮ್ಮ ಮನೆ ದೇವ್ರ ವಾರ ಅಂತ ನೀನ್ ಸುಮ್ಕ ಬಿಟ್ಟೇನಿ.
ಓ
ಇಲ್ಲ ಅಂದ್ರೆ ನಿನ್ನ ಪರಿಸ್ಥಿತಿನ ಗಂಭೀರಕ್ಕಿತ್ತ.
ಹೌದಾ, ಬಿಡ ಹಂಗಂದ್ರೆ.
ಬಿಡ ನೋಡ.
ಹಾ ಹೋಗಪ್ಪ ಹೋಗ, ದೊಡ್ಡ ಶಾಣೆ ಅದಿ.
ಏ ಸುಬ್ಬಿ ಹೆಚ್ಚಿಗೆ ಮಾತಾಡ್ಬೇಡ.
ಏ ಸುಬ್ಬಿ ಗಿಬ್ಬಿ ಅಂದಿ ನೋಡ್ ಮತ್ತ
ಓಯ್ ಇವೆಲ್ಲ ಇವೆಲ್ಲ ಇಲ್ಲೇ ಇರ್ಲಿ, ಇಲ್ಲೇ.
ಏ ಯಾಕೋ ಬಾಡೆ, ನನಗ್ ಸುದ್ದಿ ಐತಿ ನಿನ್ ಹೆಂಡತಿಗನ್ನೋಗ.
ಯಾಕೋ ಹೆಂಗಂತ ಮೈಯಾಗ. ಆ
ಹಾ ನನ್ ಹೆಂಡ್ತಿ ಇಲ್ಲ ಇಲ್ಲಲ್ಲ, ಏನಂತಿ ನೀನ?
ನಾಳೆ ಮದುವೆ ಆಗಿಂದಾಗ ಅನ್ನ.
ಈಗ ನೀನ ಏನಾತ ನೀರ್ ಬಿಡವ್ ನೀರ.
ಇಬ್ಬರ ಮೇಲೆ ಒಮ್ಮೆ ಉಳಿದೆ ಅಪ್ಪಚ್ಚಿನ ಹಾಕಿರಿ ನೀವು ಮತ್ತೆ.
ಏ ಹೋಗು ಮರೆ, ಹೋಗ ನೀರ್ ಬಿಡವ್ ನೀರ.
ಇವೆಲ್ಲ ನಮ್ಗಳು ನಾಟಕ ಮಾಡಬೇಡ.
ಏ ನೀ ಹೋಗಾವಿಲ್ಪ ನೀನ.
ಪಂಚಾಯತಿ ಪಂಚಾಯತಿಗೆ ಹೋಗ್ಯಪ್ಪ, ನನಗ ಆಗಂಗಿಲ್ಲ.
ಬಿಡ ಬಿಡ ಇಲ್ಲ ಅವ ಬಿಡ, ಕೈ ಬಿಟ್ರೆ ಬಿಡ ಇಲ್ಲ, ಕೈ
ಏ ಏ
ಕರ್ಕೊಂಡು ಹೋಗಿ ನಿನ್ ಹೆಂಡ್ತಿನ ಪಂಚಾಯತಿಗೆ.
ಬಿಡ ಬಿಡಲ್ಲ, ಕೈ ಬಿಟ್ರೆ ಬಿಡ ಇಲ್ಲ,
ಬಾಯ್ ಬಾಯ್ಲಿ, member ನ
ಏನ್ ಬಿಡ
ಬಿಡ ಇಲ್ಲ. ಏ ಬಿಡ ಬಿಡ ಹೋಲಿ
ಕರ್ಸೋನಂತ ಬಾ ನಾವು.
ಏನ ದೇವಪ್ಪ ಅದ ದೇವಪ್ಪ
ಬಾಯ್ಲಿ
ಅಲ್ಲಣ
ಬಿಡ ಇಲ್ಲ ಅವನ, ಬಿಡ ಬಿಡ.
ದೇವಪ್ಪ ಅಲ್ಲ, ಏ ನಡಿ ದೇವಪ್ಪ
ಬರ್ರಿ
ಅಲ್ಲಣ, ನಾ
ಏನದ?
ಬರ್ರಿ ಬರ್ರಿ ಇಲ್ಲಿ.
ನಾ ಏನ್ ಮಾತಾ
ಏ ಏ ಏನ್ ಏನ್
ಬಿಟ್ರೆ ಬಿಡ ಅವ್ನ್ ನೋಡ.
ನಾ
ಏನ್ರಿ ಅದ ಹೇಳ್ರಿ ಅದ.
ಏ
ಕೇಳೋಣ ಅವ್ರನ್ನೇ.
ಏ ಹೇಳ್ರಿ, ಯಾಕೆ ನ್ಯಾಯ ಮಾಡ್ತೀರಿ, ಏನಿದ್ದಿದ್ದು ಹೇಳ್ರಿ, ಸಮಸ್ಯೆ ಏನೈತಿ ಅನ್ನೋದನ್ನ ಹೇಳ್ತೀರಿ.
ಅಲ್ಪ ನೀರ್ ಬಿಡ ಅಂತಂದ್ರ ಇಲ್ಲಿ ಒನ್ ಟ್ಯಾಕ್ಸರ್ ಏನಾತ ಅಂತ ಕೇಳ್ತಾನ ಇವ.
ಯಾಕೆ ನೀವ್ ಯಾಕೆ ಕಾಂಟ್ಯಾಕ್ಟ್ ಮಾತಾಡ್ತೀರಿ, ಹೆಣ್ಮಾಕ್ತೀರಿ?
ಎರಡು ಮಂದಿ ಹೊಡ್ಯಾಕ್ ಬಂದಾನ್ರಿ.
ಇರ್ಲಿ ಕರ ಇರ್ಲಿ, ಅವನು ಆ ಓಣಿ ಬಿಟ್ಟು ಈ ಓಣಿ ಬಿಟ್ಟು ದೊಡ್ಡ ಅಲ್ಲ, ನೀವು ನೀರ್ ಬಿಡ್ತಿ ಬಿಡು, ಸರಿಯಾಗಿ ಬಿಡ್ತಿದಿ, ಇದು ಮಾಡ್ತಿದಿ ಎಲ್ಲ.
ಅಲ್ಲಣ್ಣ, ನಿನಗ ಗೊತ್ತೈತ್ ನಾ ಹೆಂಗದಾನಿ? ಹಾ ಅಲ್ಲ, ಇವ್ರು ಹಿತ್ತಕ್ಕೆ ಹಚ್ಚಿದ್ರ ನಾ ಏನ್ ಮಾಡ್ಲಿಪ್ಪ?
ಮತ್ತೆ ಈಗ ಎಲ್ಲ ನೀವು ಹಿತ್ಲಕ್
ಏ ಹಿತ್ಲಕ ಗಿತ್ಲಕ ಹಚ್ಚಿಲ್ಲವ.
ಅದಕ್ಕಪ್ಪ ಏ ಬಿಡೋ, ನಿನ್ನೆ ನಿನ್ನ ಹಚ್ಚಿದ್ರೆ
ಹಚ್ಬಾರ್ದ, panchayat ರಾಜ್ದಾಗ ಎಲ್ಲ ನೀರ್ ಇದು ಇರ್ತಾವ.
ಕುಡ್ಯಾಕ ಸಾಲ್ ವಲೂರಿ.
ಹಾ
ಅಲ್ಪ ಕುಡಿಯಾಕ ಸಲವಲ್ವ ಹಿತ್ಲಕ್ ಹಚ್ತಾರ ನೀರ.
ಏನ ನಿನ್ನೆ ಬಿಟ್ಟನ, ಏನ ನಂದೇನ್ ತಪ್ಪಿಲ್ಲ, ನಿನ್ನೆ ಬಿಟ್ಟನ ನಾನು.
ಲೆಕ್ಕ ಮರ ಮತ್ತೆ ಮತ್ ನೀನ್ ಬಿಟ್ಟಾನಂತ
ನಿನ್ನೆ ಬಿಟ್ರು ಬಿಟ್ಟಿಲ್ಲ ಅಂತೇಳಿ ನನಗೆ ಬಾಡ್ಯಾ ಬಸ್ಸ ಅಂತ ಬೈತಾಳಿಕೆ.
ನಿನ್ ಬಿಟ್ರು ದಿನ ಬಿಡ್ಬೇಕು ನಮ್ಮ ಓಣಿಗೆ.
ಆ ಸುಬ್ಬಿ ಎಷ್ಟಿದ್ದಾಳ?
ನಿನ್ನ ನಮ್ಮ ಓಣಿಗೆ ಬಂದಿಲ್ಲ, ಒಂದ
ಹಾ
ಬಿಡ್ಬೇಕಂತಂದ್ರ ನೀರ್ ಆಗ್ಬೇಕಾ?
ತಾಸ ಬಿಟ್ಟನವ.
ನೋಡ್ರಿ ಅವ್ನ್ ಬಾಡೆ ಹೆಂಗಂತಾನ.
ಏ ಸುಮ್ಕೊಂಡ ಲೇದಿವೆ.
ಏ ದೇವ್ಯಾಗಿ ಬೇ ಅನ್ನಕೋಬೇಡ ನೀ.
ಏ
ಏ ದೇವ್
ನೋಡವ ಹೆಂಗ್ ಮಾತಾಡ್ತಾನವ.
ನೀ ಮರ್ಯಾದೆ ಕೊಟ್ಟು ಮಾತ್ ಮರ್ಯಾದೆ ಕೊಟ್ಟು ಮಾತಾಡೋಣ ಮತ್
ದೇವಪ್ಪ ದೇವಪ್ಪ
ಅಲ್ಲೋ ಹೆಂಗ್
ನಮ್ಗೆ.
ನೀನು ಒಳ ನಡಿ, ಒಳ ನಡಿ.
ಮಾತಾ ದೇವ್ಯಾಗಿವೆ ಅಂತ ನೋಡವ.
ಏನ ಸಮಸ್ಯೆ ಇದ್ರು
ಏ ನೀ ಮಾತಾಡಿದ panchayat
ಹೇಳವಂಗ
panchayat member ನ ಕರ್ಸ್ಬರ್ರಿ, ಆಕಾರ
ಏ ಆ member member ಕರ್ಸಂತವ್ರಿ ನಾವು
ಹಾ ಕರ್ಸ
panchayat
member.
ಮಾತಾಡೆ.
member ಕರ್ಸ್ಬರ್ರಿ.
ಹಾ ಕರ್ಸ್ತೇ ಹೋಗಪ್ಪ ಹೋಗ,
ಹಾ
ಕರ್ಸ್ಕೊಂಡು ಮಾತಾಡಿ,
ಶಾಣೆ ಅದಿ ಹೋಗ ನೀನ.
ನನಗ್ ಗೊತ್ತೈತಿ, ನೀವು ಪಗಾರ ಕೊಡಂಗಿಲ್ಲ, ನನಗೆ panchayat ಪಗಾರ ಕೊಡ್ತೈತಿ.
ನಮ್ಮ ಓಣಿ ನೀರ್ ಬಿಡುವಲ್ಲಪ್ಪ, ಅಲ್ಲ ವಾಟರ್ ಮ್ಯಾನ್ ಸರಿಯಾಗಿ
panchayat
ಏ ದೊಡ್ಡ
ಬಿಡುವಲ್ಲ ಅಂತ
ಪಗಾರ ಅಂತಂದ್ರ ನಾವು
ಶಾಣೆ ಅದಿಪ್ಪ ನೀನ,
ಹೇಳ್ರಿ ನೀವು.
ಕೊಟ್ಟಂಗ ಅದ.
ಶಾಣೆ ನೀರ್ ಬಿಡೋನ
ದೇವಣ್ಣ
ಕರ್ಸ್ member ಕರ್ಸಲೆ.
ಶಾಣೆ.
ಕರ್ಸ್, ನೀ ಕರ್ಸೆ, ನಿನ್ ಜಗಳ ನಂದೇನ್ ಮಾಡ್ತಿ? ನಾ ನೀರ್ ತುಂಬವನ, ನಾ ನೀರ್ ನನ್ನ ಟೈಮಿಗೆ ನಾ ಬಿಡ್ತೇನೆ.
ಹಾ ನೀನ್ ಟೈಮ್ ಬಿಟ್ಟಿಲ್ಲ ಬಿಡಿ ಈಗ ಟೈಮ್ಗೆ.
ಹಾ
ಹಾ ನಾ ಬಿಡ್ತಾನೆ, ನನಗೆ ಗೊತ್ತೈತಿ ಟೈಮ್ ಬಿಡುದೆ.
ಹಾ ದೇವಣ್ಣ ದೇವಣ್ಣ ನೀರ್ ಬಿಡ್ತಾನಂತ
ಹಾ
ನೀ ಇಲ್ಲದ ನಾಟ ಮಾಡ.
ನಂದೈತಿ,
ಏ ನೋಡ್ ಹೇಳಪ್ಪ ಅವಾಗ
ಏ ಬರ್ರಿ
ಎಲ್ಲ ಬಿಟ್ಬಿಡ. ನಡ್ರಿ ನಡ್ರಿ
ಚಂದಾಗಿ ಹೇಳ ಅವಾಗ.
ಬರ್ರಿ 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 ಅಲ್ಲಿ member ಹೇಳೋನ್ ಬರ್ರಿ.
ನೀ ಹೊಡಿತೇನಿ ಗಿಡಿತೇನಿ ಯಾವಾಗ ಹೊಡಿ
ನಡ್ರಿ ನಡ್ರಿ, ನೀವು ನಡ್ರಿ, ಮುಂದಿನ ಓಣಿಗೆ ಬಿಡ್ ನಡ್ರಿ.
ಹೇಳ ಹೇಳವಂಗ ಚಂದ ಹೇಳ ಮತ್ತ ಈಗ ಹೇಳವಾಗ,
ಅಲ್ರಿ?
ನಾ ಹೇಳೇನ್ ನಡ್ರಿ, ಹೇಳೇನಿ
ಈಗ ಹೇಳವಂಗ.
ಅಲ್ಲಣ್ಣ, ಹೊಡಿತೇನಿ ಗಿಡಿತೇನಿ,
ಹೇಳೇನಿ ಇಲ್ಲ ಹೇಳ್ತೇನೆ.
ಅವ್ನ್ ನೋಡಿ ಹೆಂಗ್ ಮಾತಾಡ್ತಾನವ.
ಮಂಗಳವಾರ ಬಾ, ಬುಧವಾರ ಬಾ,
ದೇವಣ್ಣ ನೀನು ಹಂಗ ಮಾತಾಡ್ಬಾರ್ದು,
ಹಾ
ಶುಕ್ರವಾರ ಬಾ,
ಯಜಮಾನ್ ಮನುಷ್ಯ
ಸುಮ್ಕ ಹೋಗೋ ಹೋಗ.
ಅಡ್ಡಾಚಿನ ಹಾ ಅನ್ಸ್ಕೊಂಡ್ ಹೊಕ್ಕಾನ ಅಂದಂಗ ಅಂತಂತಂದು.
ಏ
ಹಾ
ಹಾ ಶೋ ನೀವಂದು ಅನ್ಕೊಂಡ್ ಅನ್ಸ್ಕೊಂಡು ಹೋಗ್ಬೇಕಣ್ಣ.
ಅಲ್ಲೋ ಹೇಳವಂಗ ಈಗ ಹೇಳ.
ಅಲ್ಲೇ ನಡ್ರಿ ನಡ್ರಿ, ನೀವು ಹೋಗಿ ನಡ್ರಿ, ಮುಂದಿನ ಓಣಿ ನೀರ್
ಏ ಮತ್ತ ನೀರ್ ಬಿಡ ಅಂತ ಹೇಳೈತಿ.
ಏ ಬರ್ರಿ ಬರ್ರಿ
ಬಿಡುವಂತ ನಡ್ರಿ.
ಏ ಹೋಗ್
member ಗಳು ಕರ್ಸ
ನಡ್ರಿ, ಏ
ಬರ್ರಿ, ಆ member ಕರ್ಸೋನ್ ಬರ್ರಿ.
ಕರ್ಸಿ ಹೇಳಿ ನೀನೆ. ಇವ್ರ ಅವ್ರ ಇದಾತು ಬರೀ.
ಮಾತಾಡುವಂತ
ಹೌದಾ ನಂಗ panchayat ದುಡ್ಡು ತಿಂದ್ ಕೊಬ್ಬ್ಯಾನ ಅದಕ್ ಮಾತಾಡ್ತಾನ.
ಹಾ ಎಲ್ಲದಕ್ಕೂ ಬರೀ ಇದನ್ನ ಬಯಸ್ಕೊಳ್ದಾಗೈತಿ. ಹಾ
ಶಾಣೆ ಅದನ ಶಾಣೆ.
Gotta find truth.
ಏನಕ್ಕ ಏನ್ ಬೇದ ಸಮಸ್ಯೆ?
ನೋಡ್ರಿ member, ನನ್ನ ಮತ್ತು ಬಾಯ್ಸತ್ ನನ್ನ ಗಂಡನ್ನ ದನಕ್ ಬಡ್ದಂಗ್ ಬಡಿತಾನ್ರಿ ಇವ, ದನಕ್ ಬಡ್ದಂಗ್ ಬಡಿತಾನ.
ಏ ಯಾಕೆ ಸುಳ್ಳು ಹೇಳ್ತೀವಿ? ಆ ಇಲ್ಲಿ ಮಾಡಂಗ್ ಮತ್ತೆ ಮಾಡಿ ಮೈಯಾನಂಗ್ ನಿಂತ ನೋಡ್ರಿ ಅವ. ಹಾ
ನೋಡ್ರಿ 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 member ಸಾಹೇಬ್ರ ಹೆಂಗ್ ಮಾತಾಡ್ತಾನ ನೋಡ್ರಿ ಅವ.
ಏ ಗುರ್ಸಿದ್ದ, ತಡಿ ತಡಿ,
ನಿನ್ ಏನಿಲ್ಲ, ನಿನ್ನೆ ನೀರ್ ಬಿಟ್ಟನ್ರಿ ಇವ್ರಿಗೆ, ತುಂಬ್ಕೊಳಂಗಿಲ್ಲ ಇವ್ರೆ, ಹಿತ್ಲಕ್ ಹಚ್ಚಾರ.
ನಿನ್ ಬಟಾಣ ಬೇ ನೀರ.
ಬರೀ ಸುಳ್ಳು ಹೇಳ್ತಾನ್ರಿ ಇವ, ಬರೀ ಸುಳ್ಳು ಹೇಳ್ತಾನ. ನೀರ ಬಂದಿಲ್ರಿ, ಕುಡ್ಯಾಕ್ ಸಾಲಂಗಿಲ್ಲ ನೀರ್ ನಮಗ, ಅಂತ ಹಿತ್ಲಕ್ ಬಿಡ್ತಿ ಅಂತ ಅಂತಾನ್ರಿ ಇವ.
ಬೇಕಂಗ್ ಕೇಳ್ರಿ ಅವ್ರನ್ನ, ಅಣ್ಣಾರ್ ಏನಾಗೈತೆ ಅನ್ನೋದೆ.
ಬಿಟ್ರ ಖಾಲಿ ಕುಡಪ ಇರ್ತಾವೇನ್ರಿ ನೀರ ಮನ್ಯಾಗ?
ಇವ್ರು ಚಂದ ತುಂಬ್ಕೊಳೋದು ಗೊತ್ತಿಲ್ರಿ member, ಹಿತ್ಲಕ್ ಬಿಡ್ತಾರ ಇವ್ರೆ.
ಅಣ್ಣಾರ ಏನಾತ್ರಿ ಅದು ಸಮಸ್ಯೆ?
ಏನ್ರಿ ಇಲ್ರಿ member, ಹಂಗ ಬೆಳೆಸ್ಕೊಂತ ಹೋದ್ರ ಹಂಗ ಬೆಳ್ಕೊಂತ ಹೋಗೋದ್ರಿ. ಏನಿದ್ದದ್ದು ಸಮಸ್ಯೆ ನೀವು ಬಗೆಹರಿಸಿ ಕಳಿಸ್ಬಿಡ್ರಿಪ್ಪ, ಹೋಗ್ಲಿ.
ನೋಡ್ರಿ member, ನೀವು ಬೇಡ, ನಿಮ್ ನಳನೂ ಬ್ಯಾಡ್ರಿ, ಕಿತ್ಕೊಂಡ್ ಹೋಗ್ಬಿಡ್ರಿ ಅದನ್ನ.
ನಮಗಿನ್ನ ನೀರ್ ಬಿಡದ ಬ್ಯಾಡ್ರಿ ಇವ.
ಯಾಕ್ ಯಾಕ್ ಮಾಡ್ಬೇಕ್ರಿ ಮೆಂಬರ್ಕಿ ಕೆಲ್ಸ ನೀವು?
ಏ ಪ್ರಸಿದ್ಧ, ನಿನಗ ಕರೆಕ್ಟ ಊರ ನೀರು ಬಿಡಂಗಾದ್ರ ಬಿಡ, ಇಲ್ಲ ಅಂದ್ರ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಟು ಹೋಗ. ಜಗ್ಗಿ ಅದಾರ ಊರ ಹುಡುಗರು ಮಾಡ್ರ. ಇದು ಮರ್ಯಾದೆ ನೋಯ್ದ member ಮುಂದೆ ಬಂದು ಹಿಂಗೆ ಕೊಡ ಇಡಾಕ. ನಡಿ, ರಾಜೀನಾಮೆ ಕೊಟ್ಟು ಹೋಗ ಕಡೆ.
ಹಲೋ member,
ಬಂದಾನಪ್ಪ ಇವ.
ಅಲ್ಲ ಏನ್ ನೀವು ರಾಜೀನಾಮೆ ಕೊಡು ಅಂತ ಹೇಳತ್ತೀರನ ನೀವು?
ಹೌದಾ?
ಅಲ್ಲ ಸ್ವಲ್ಪ member ಆಗಿರಂದ್ಮೇಲೆ ತಪ್ಪು ಯಾರ್ದು ಏನೈತೆ ಅಂತ ವಿಚಾರ ಮಾಡ್ರಿ. ತಪ್ಪು ಇವ್ರದ ಇರುದ.
ಏನಾದ್ರಿ ಏನಾರದ ನಿನ್ನೆ
ಅಲ್ಲ ಏನಾತಂತ ಕೇಳ್ತಿರಲ್ಲ ನೀವು, ಆಗಲಿಂದ ಹೇಳತ್ತನವ. ಅಲ್ಲ ಈ ಓಣ್ಯಾಗ ಯಾರಿಗೂ ನೀರು ಯಾರ್ದು ನೀರಿನ ಕಂಪ್ಲೇಂಟ್ ಇಲ್ಲ, ಇವ್ರಷ್ಟೇ ಯಾಕೆ ಕಂಪ್ಲೇಂಟ್ ಮಾಡ್ತಾರ? ನೀರು ಬಿಟ್ಟ ಟೈಮ್ನಾಗ ಎಲ್ಲಾರು ಹೋಗಿರ್ತಾರ, ಆಮೇಲೆ ನೀರು ಅವ್ರು ಬಿಡು ಅವ್ರು ಹೇಳಿದ ಟೈಮ್ ಬಿಡ್ಬೇಕಂತ.
ನೀರ್ ಬಿಡ್ಲಾರ್ಕನ ಬಿಡ ಅಂತ ಹೇಳಿದ್ರಿ ಸಾಹೇಬ್ರ ನಾವಾದ್ರು.
ಅಲ್ಲ ನೀರು ಬಿಟ್ಟಿಲ್ಲ ಸಮಸ್ಯೆ ಆಗೈತೆ ಕೇಳ್ಬೇಕು ನೀವು. ಅದು ಬಿಟ್ಟು ಈ ಹೆಣ್ಮಕ್ಳು ಬಾಯಿ ಬಂದಂಗೆ ಮಾತಾಡ್ತಾರಂತ ಯಾಕೆ ಬೇಕಾ ಹಂಗ್ಯಾಕೆ ಮಾತಾಡ್ತೀರಿ ನೀವು?
ನಮ್ಮನ್ನ ಬಡ್ದೋಗ್ಯಾನ್ರಿ ಅಪ್ಪ, ಬಡ್ದೋಗ್ಯಾನ.
ಅಲ್ಲಣ್ಣ, ನನಗೊಂದು ಮರ್ಯಾದೆ ಇರ್ತೈತಿ, ಮರ್ಯಾದೆ ಕೊಳ್ಳಂಗೆ ಮಾತಾಡ್ತಾರೆ ಇವ್ರು ಬಾಡ್ಯಾ ಬಸ್ಯ ಅಂತಂದೆ.
ಯಾಕ ಸುಳ್ಳು ಹೇಳ್ಬಾರ್ದು ನೀವು, ನಂಗೆ ಗೊತ್ತೈತಿ ಈ ಊರಾಗ ನಿಮ್ಮಷ್ಟು ಜಗಳ ಗಂಟ್ರೆ ಯಾರೂ ಇಲ್ಲ.
ಹೌದ್ ಹೌದ್ರಿ ಸಾಹೇಬ್ರ, ಹೌದ್ರಿ
ಅಯ್ಯಯ್ಯೋ, ನೀವೊಬ್ರು ಕಡಿಮೆ ಇದ್ರಿ ಅಯ್ಯಪ್ಪ, ನನಗನ್ನಾರ ನೀವೊಬ್ರು ಕಡಿಮೆ ಇದ್ರಿ.
ಅಲ್ಲ ಇವಂಗ ಪಗಾರ ಪಂಚಾಯತಿಯರ ಕೊಡ್ತಾರೋ ಏನೋ ಹಂಗೆ ಹಿಂಗೆ ಹೇಳ್ತಿರಲ್ಲ, ಏನು ನಿಮ್ಮ ಮನೆ ಆಳ ನೀವು? ಪಂಚಾಯತಿಯಾರ ಕೊಡ್ತಾರೋ panchayat ಕೆಲಸ ಮಾಡೋದಕ್ಕೆ? ಅಲ್ಲ ಇಷ್ಟೆಲ್ಲ ಮಾತಾಡ್ತಿರಲ್ಲ, ನಿಮ್ಮ ಆಸ್ತಿ ನಂಬರ್ ಎಷ್ಟು? ಅರವತ್ತೊಂಬತ್ತು ಹೋದಲ್ಲ?
ಹೌದ್ರಿ.
ಮನಿ ಟ್ಯಾಕ್ಸ್ ಕಟ್ಟಿರಿನ? ಆರ್ ಎಲ್ಲಿ ಹೋದ ವರ್ಷ
ಹೋದ ವರ್ಷ ಹೋದ ವರ್ಷ ಹದಿನೈದು ನೂರು ರೂಪಾಯಿ ಕೊಟ್ಟೇರಿ member ಕೈಯಾಗ.
ಹದಿನೈದು ನೂರು ರೂಪಾಯಿ ಕೊಟ್ರೆ ಆರು ವರ್ಷದ ಪಟ್ಟಿ ಕಟ್ಟಿಲ್ಲ ನೀವು, ಎಂಟು ಸಾವಿರ ಚಿಲ್ಲರೆ ಐತದ. member ಹೋಗಿ ಅದ ಟ್ಯಾಕ್ಸ್ದ ಬುಕ್ ತೆಗೆದು ನೋಡ್ರಿ ಗೊತ್ತಾಕತಿ.
ರೇಣಕ, ನೀ ಹದ್ ಕೊಟ್ಟಿದ್ದ ಹದಿನೈದು ನೂರು ರೂಪಾಯಿ ಬಸವಣ್ಣ ಕೈಯಾಗ ಕೊಟ್ಟಾನಿ, ಅವ ಎಂಟ್ರಿ ಮಾಡಿಲ್ಲ, ಬರ್ತಾನ, ಅದನ್ನ ನಾ ಹೇಳಿ ಇದು ಮಾಡಿಸ್ತಾನ ನಾನು.
ಹಾ ಹಾ ಹಾ
ಹೌದೌದು, ಬಸ್ಸನ್ನು ಮರ್ತಾನ.
ಏನ ಇನ್ನೂ ಪಗಾರ ಆಗಿಲ್ಲ ಅಂದ.
ಹೌದ್ ಹೌದ್ ಹೌದು, ಬಸಣ್ಣ ಮರ್ತ್ ಬಿಟ್ ಮರ್ತ ಬಿಟ್ಟಿರ್ತಾನ್ರಿ.
ಎರಡು ವರ್ಷ
ನೀವ್ ಕುಂತ್ ಮಾಡಿಸ್ಬೇಕ್ರಿ member, ನಿಮ್ ಕೈಯಾಗ ಎದಕ್ ಕೊಟ್ಟಿರ್ತೇವೆ
ಯಾಕ
ನಾಳೆ ಮಾಡಿಸ್ತಾನೆ ಬಿಡ್ಬೇ, ಏನು ಹದಿನೈದು ನೂರು ರೂಪಾಯಿ ಕೊಟ್ಟು ಹದಿನೈದು ಸಾವಿರ ಮಾ ಕೊಟ್ಟರೈತಿ ಮಾತಾಡ್ತೀವಿ.
ನಾವು?
ಕುಂತ್ ಏ ಯಾಕ ಕುಂತ ಎಲ್ಲಿ ಮಾಡಿಸ್ತಾನವ?
ಬಡವ್ರಿ ನಾವು.
ನೀವು ಹದಿನೈದು ನೂರು ರೂಪಾಯಿ ಕೊಟ್ರಿ, ಹೋಗಿ ಪಂಚಾಯತಿಗೆ ಕಟ್ಟಿ ಟ್ಯಾಕ್ಸ್ ಅಲ್ಲಿ ಕಟ್ಟಿ ಚೀಟಿ ತಗೋಬೇಕ.
ಹಾ
ಅದು ಬಿಟ್ಟು ಇವನ್ ಕಡೆ ಕೊಟ್ರೆ ಕಿಸೆಗೆ ಹಾಕೊಂಡು ಹೋಗಿರ್ತಾನೆ, ಯಾರಿಗೆ ಗೊತ್ತ?
ಏ ಹೌದ್ ಹೌದ್ ಹೌದ್ರಿ, ಅಂತ member ಬಿಡ್ರಿ ಹಂಗಂದ್ರಿ ಇವ್ರು.
ಎರಡು ವರ್ಷದ ಇನ್ನೂ ಪಗಾರ ಇಲ್ಲ ನಾನಂದ.
ನಾಳೆ ಹೇಳಿ ಮಾಡಿಸ್ತಾನ ತಗೋ ಎಲ್ಲ ಅವ್ನು ಹೇಳಿ.
ಹೋಗಿ ಹೋಗಿ ಪಾಪ ಅದೇನೋ ಪಗಾರ ಇಲ್ಲ ಅಂದ್ರು ಕೆಲಸ ಮಾಡಾತತಿ, ಅವಾಗ ಇದು ಮಾಡಾತ್ರಿ. ಏ ಗುರುಸಿದ್ದ, ಎಷ್ಟು ವರ್ಷ ಆತ್ ನಿನ್ ಪಗಾರ ಇಲ್ಲಾರ್ದ?
ಎರಡು ವರ್ಷ ಆತಣ.
member ಫಸ್ಟ್ ಇವ್ರದ್ದು ಪಗಾರ ಕ್ಲಿಯರ್ ಮಾಡ್ರಿ. ಅವ ಪರ್ಮನೆಂಟ್ ಏನು ಗೊತ್ತೈತಿ?
ನನಗೆ ಗೊತ್ತದ panchayat ನಾ ಎದಕ್ಕದ ನಾ member, ನನಗೆ ಗೊತ್ತದ ಪಗಾರ ಮಾಡ್ಸೋದು ಗೊತ್ತತ್ತ ನನಗೆ.
ಅಲ್ಲ ಇದ್ದಿದ್ರ ಇದ್ದಿದ್ರಿ ಒಂದು ಪರ್ಮನೆಂಟ್.
ಏ ಗುರ್ಸಿದ್ದ, ಅವ್ನು ಕೊಡವನೇನು ಪಗಾರ ನಾ ಕೊಡವನ?
ಏ ಅವ ಕೊಟ್ಟಾನನಪ್ಪ ಪರ್ಮನೆಂಟ್ ಮಾಡೋದು ಗೊತ್ತಿಲ್ಲ ಅವ್ನು, ಪರ್ಮನೆಂಟ್ ಆಗೋದಿತ್ತು, ತಪ್ಸಿದ್ರಲ್ಲ ಮುದ್ದಮ್ಮ.
ಯಾಕೆ ತಪ್ಸಿದ್ವಿ?
ಯಾರ್
ನಾನಂತ ಹಿಂಗ ಹಿಂಗ ಮಾಡೋದಕ್ಕ ಹಿಂಗೆ ತಪ್ಸಿದ್ದ.
ನಾ ಏನು ತಪ್ಪು ಮಾಡೀನಿ ಅಣ್ಣ?
ಅವನು ಪರ್ಮನೆಂಟ್ ಆಗಿದ್ರ ಸೀದಾ ಅಕೌಂಟಿಗೆ ಬಂದ್ ಬೀಳ್ತಿತ್ತ. ಇಂಥವ್ರು ಟ್ಯಾಕ್ಸ್ ಕಟ್ಟಂಗಿಲ್ಲ, ಆ ಟ್ಯಾಕ್ಸ್ನ ದುಡ್ಡು ತಗೊಂಡ ನೀವು ಇವ್ರು ಕೊಡ್ಬೇಕಾಗ್ತಿ. ಇವ್ರು ಟ್ಯಾಕ್ಸ್ ಕಟ್ಟೋದಲ್ಲ, ನೀವು ಇವ್ರು ಪೇಮೆಂಟ್ ಕೊಡೋದಲ್ಲ. ಕೇಳಿದ್ರೆ ಟ್ಯಾಕ್ಸ್ ಕಲೆಕ್ಟ್ ಏನು ಗೊತ್ತೈತಿ?
ನಮಗೆಲ್ಲ ಗೊತ್ತಿರ್ತೈತೆ ಅದ, ಯಾವಾಗ ಬಿಲ್ ಪಾಸ್ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಯಾವಾಗ ಬಿಡ್ಬೇಕು ಅನ್ನೋದು.
ಒಬ್ರು member ಆಗಿರ್ತೀರಿ, ಚಂದಾಗಿ ಟ್ಯಾಕ್ಸ್ ಕಲೆಕ್ಟ್ ಮಾಡೋದು ಗೊತ್ತಿಲ್ಲ, ಇಂಥವ್ರ ಪಗಾರ ಯಾಕ ಬರಬಾರ್ದನ?
ಅದ ನಡಿ ಬಂದ ಬಿಡ್ತೀಯಲ್ವ ನೀನ?
ಒಬ್ಬ ಜನಪ್ರತಿನಿಧಿ ಅಂದ್ಮೇಲೆ ಜನಗಳು ಕೇಳಕ್ ಹಾಕಿರ್ತೈತಿ.
ಅದ ಇಂಥವಕ್ಕೆ ಹಾಕಿರ್ತೈತಿ. ಅವ್ನ ಪಗಾರ ಮಾಡ ಬಿಡು ಅಂತ ನೀ ಏನು ಕೇಳೋದ? ನನ್ಗೆ ಗೊತ್ತೈತಿ ಹೇಳೋದ.
ಮತ್ ಹಂಗ್ ಮಾಡಿದ್ರಿ ಈ ಸಮಸ್ಯೆ ಯಾಕೆ ಬರ್ತಿತ್ತ?
ಆಯ್ತು ಗುರುಸಿದ್ದ.
ಏ ಗುರುಸಿದ್ದ, ಈಗ ನಾಳೆ ಅಂತರ ಇದನ್ನೆಲ್ಲ ಬಿಡ್ಬೆ ರೇಣಕ,
ಏನ
ಹಾಂ ಹ್ಞೂ
ನಾಳೆ ಅಂತರ ಕರೆಕ್ಟ್ ನೀರು ಬಿಡ್ತಾನ. ನೀವು ಏನೈತಲ್ಲ ಆ ಪಂಚಾಯತಿಗೆ ಬಿಲ್ ಗಿಲ್ಲೆಲ್ಲ ಕರೆಕ್ಟ್ ನೀರಿನ ಬಿಲ್ ಅದು ಕಟ್ಟುವ ಎಲ್ಲ ಸರಿಯಾಗಿ ಕಟ್ರಿ ಏನ.
ಆಯ್ತು ರೀ.
ತೋ ತೋ ಕೊಡ್ಪಂತ ಒಳಗೋಗ್ರಿ.
ಅಲ್ಲ ತಡ್ರಿ ಇಲ್ಲೇ.
ನಡ್ರಿ
ಅಲ್ಲ member, ಗುರುಸಿದ್ದಾಗ ರಾಜೀನಾಮೆ ಕೊಡು ಅಂದ್ರಲ್ಲ, ಗುರುಸಿದ್ದ ನೀ ರಾಜೀನಾಮೆ ಕೊಡು.
ಆತಣ ಮೆಂಬರ
ಆತು ತಗೊಂಡಿ ಕೊಡು.
ಗುರುಸಿದ್ದ, ಬಾಯ್ ಬಾಯ್ ಬಾಯ್ಲೆ ಸಿಟ್ಟಿನ್ಯಾಗ ಒಂದ್ ಎರಡು ಮಾತು ಅಂದಿರ್ತಾನಿ, ಅದನ್ನ ಮನ್ಸಿಗೆ ಹಚ್ಕೊಂಡ್ರಿ ಹೆಂಗ? ಅಲ್ಲೋ ನಿನ್ ಬಿಟ್ಟ ಬ್ಯಾರೆ ಊರನ್ನಾರ ಅದಾರ ಕರೆ, ಅವ್ರ ಕೈಯಾಗ ನೀರ್ ಬಿಡಾಕ್ ಕೊಟ್ರ ಕತ್ತಿರಿ ಹೋಗಿ ಕುಡ್ದು ಕುಡ್ದು ಬಂದ ರಾತ್ರಿ ಹೆಂಡ್ರ ನೋಡ್ಕೋತ ಆ ಜಗಳ ಬಗೆಹರ್ಸಕ್ ಮತ್ತೆ ಹೋಗ್ಬೇಕು ನಾನು. ನಿಂದ ಲಗ್ನ ಇಲ್ಲ ಮುಂಜಿಲ್ಲ ಏನಿಲ್ಲ, ಅದೊಂದು ಬೇಬಿ ಕೂಟ ಆರಾಮ, ನೀನ ಕರೆಕ್ಟ್ ನೀರ್ ಬಿಡವ್ ನೀನ ಅಷ್ಟು ಮಾಡ್ಕೊನಿ.
ಪಗಾರ ಮಾಡ್ರಿ ನಂದು ಅಂದ್ರೆ ಅಷ್ಟ ದುಡಿಯೋಣ, ಇಲ್ಲಾಂದ್ರೆ ರಾಜೀನಾಮೆ
ಊರಾಗ ಜನ ನಿಮ್ಮ ಹೆಸರು ಹೇಳ್ತಾರ, ಮಾಡ್ರಿ ನೀವು.
ಮಾಡಿಸ್ತಂತ ಮಾಡಿಸ್ತಾನೆ.
ಕೊಟ್ಬಿಡವ. ಹಾಂ, ನಾಳೆ ಚೆಕ್
ತೋ ಕೊಡ್ಪಂತ ತೋರಿ.
ಪಗಾರ ತಗೋ ಇದನ್ನ ನನ್ನ ಮುಂದೆ ಆಡಕತ್ತಿಪ್ಪ ಏನು
ಬೇಕು ನನಗೆ. ನೋಡ್ರಿ, ನಾಳೆ ಚೆಕ್ ಬೇಕು ನನಗೆ ಅಂದ್ರೆ ಅಷ್ಟ ನಾ ಕೆಲ್ಸಕ್ಕೆ ಚಾಲು ಮಾಡವ.
ಹೇಳ್ತಾನ ಈಗ. ನಾಳೆನಿಂದ ಮೂರು ತಿಂಗಳದ್ದು ಬಾಕಿ ಐತವಲ್ಲ ಇನ್ನದ
ಎರಡು ವರ್ಷದ್ರಿ, ಎರಡು ವರ್ಷದ ಬಾಕಿ ಕೊಟ್ಟಾಗ ನಾನು ನಳ ಬಿಡುದು, ಇಲ್ಲಾಂದ್ರೆ ಊರಿಗೆ ನೀರು ಬಿಡ್ ಬರಂಗಿಲ್ಲ. ನೀವ ಯಾರು ತೊಗೊಂಡು ಹೋಗ್ರಿ.
ಮೂರು ತಿಂಗಳದ ಮಾತು ಮಾಡಿಸ್ತೇವೆ, ಇನ್ನು ಉಳ್ಕಿದ್ದ ಮಾಡ್ಸೋಣಂತ ನಿಧಾನವಾಗಿ ಅಕ್ಕಾವು ಬಿಲ್. ಹೋಗಿ
ಆತ್ರ member ಅವನು ದುಡಿತಾನ, ಅವನು ಸರಿ ಮಾಡಿ ಕಳಿಸ್ಬಿಡ್ರಿಪ್ಪ ಹೋಗ್ರಿ.
ಏನ್ರಿ ಈ ನಮ್ಮನೆ ಜಗಳ ಮಾಡ್ಕೊಂಡು ನಮ್ಗೆಲ್ಲ ಕಿಮ್ಮತ್ತು ಯಾಕೆ ಕೊಡ್ತಾವ?
ಹೋಗಿ ಬರ್ಬೇಕು panchayat ಅಂದಾಗ ಹಂಗೆ ಇರುತ್ತೆ.
ಬರ್ರಿ ಯಾರು ಹೋಗ್ರಿ ಬರ್ರಿಪ್ಪ ಅಂಗಡಿಗೆ.
ನಡ್ರಿ ಹೋಗ್ರಿ ನಡ್ರಿ.
ಜಗದೀಶಿ, ಗೌರಮ್ಗ ನೇರ ಹೇಳು ಒಂದಿಟ್ಟ.
ಹಾ ಏನು ಹೇಳ್ಬೇಕಣ್ಣ?
ಬರ್ಬೇಕಾರ ಗುಬ್ಬಿ ಗುಬ್ಬಿ ತೊಂಬ ಅಂತೇಳ.
ಗುಬ್ಬಿ?
ಹಾಂ,
ಹಾಂ, ಗುಬ್ಬಿ ಅಂದ್ರೆ ಚಾಯ್ಸ್ ಪಟ್ಟ ಅವು ಬೇಕಾ ಇದ್ರ ಮತ್ತೆ ಕೆಲಸ ಆಗುವೆಲ್ಲ ಅಂದ್ರೆ ಕೆಲಸ ಭಾಳ ಓಡ್ತಾವು.
ಓಹೋ, ಒಟ್ಟು ನಿಮ್ಗೆ ಕುಡಿಯಾಕ ಒಂದು ನೆಪ ಬೇಕಲ್ಲ,
ಕೆಲಸ ಆಗಪ್ಪ ಬಡ ಬಡ ಅಂದ್ರೆ ಕೆಲಸ ಸ್ಪೀಡ್ ಓಡ್ತೈತಿ.
ಇಲ್ಲಾಂದ್ರೆ ಮೈ ಬಗ್ಗದಲ್ಲಣ್ಣ.
ಇಲ್ಲ ಅವೆಲ್ಲ ಈಗ ಇದ್ರ ಏನೇ ಮಾಡಿ ಕೆಲಸ ಚಾಯ್ಸ್ ಪೆಟ್ ಇದ್ರ ಮುಂದೆಲ್ಲ ಆಗುವ.
ಏ ಗಂಡಗೌರಿ, ಒಂದು ರೌಂಡ್ ಹೋಗ್ಕೊಂಡು ಎತ್ತೇಳಿ ಇಷ್ಟೊತ್ತ?
ಏ ಮಾವ, ಗಂಡ್ಗೋರಿ ಅನ್ಬೇಡ.
ನೀನು ಯಾ ಗಡಸರು ಕಡಿಮೆ ತಗೋರವಾ.
ಒಂದು ರೌಂಡ್ ಹೋಗ್ಕೊಂಡು ಅಂತೇಳಿ ಇಷ್ಟೊತ್ತ ಹೋಗುದ?
ಬುಲೆಟ್ ಗಾಡಿ ಹೊಡ್ಯಾಕ ಮಜಾ ಬರ್ತೈತಿ, ಅದಕ್ಕ ಒಂದ್ ರೌಂಡ್ ಹೋಗಿ ಹಾಲಾಕ್ ಬಂದೆ ನಾನು.
ಮಾವ
ಮನ್ಯಾಗದಾನ್.
ಹ್ಞೂ, ಮತ್ತು ನಿನ್ನಂಥ ಗಂಡಗೌರಿ ಎಲ್ಲ ಕೆಲಸ ಮಾಡ್ಕೊಂತ ಹೋದ್ರ ಮನ್ಯಾಗ ಆರಾಮಿರೋದ ಇನ್ನೇನು ಮಾಡ್ತಾನ?
ನಿನಗ ಗಂಡ್ಗೌರಿ ಅನ್ಲಿಲ್ಲ ಅಂದ್ ಸಮಾಧಾನ ಆಗುದಿಲ್ಲ ನೋಡ್.
ಅಯ್ಯೋ, ನನ್ನ ಸಮಾಧಾನ ಹಾಳಾಗೋಗ್ಲಿ. ಇವ್ರೇನ ಕೇಳಾಕತ್ತಾರ ನೋಡು,
ಏನಣ್ಣ
ಏ ಅದ ಬೇ,
ಪಗಾರ್ನಾ?
ಏ ಪಗಾರ ಅಲ್ ಬೇ, ಗುಬ್ಬಿ ಬೇಕಾಗಿತ್ತ.
ಗುಬ್ಬಿ
ಅದೇ ರೀ, ಚಾಯ್ಸ್ ಪೆಟ್ಟು ಗೌರಮ್ಮ, ಚಾಯ್ಸ್ ಪೆಟ್ಟಿದ್ರೆ ಎಲ್ಲ ಕೆಲಸ ನೀಟ್ ಆಗುವ, ಎಲ್ಲ ರಾಶಿ ಎಲ್ಲ ಒಗಾತಕತಿ.
ಕುಡ್ಯಾಕ ಶೇರೆ ಕೇಳಾಕತ್ತಾರ.
ಶೇರೆ ನನ್ ಕಡೆ ಆಗಲ್ಪ, ಇನ್ನು ಐವತ್ತು ನೂರು ಹೆಚ್ಚು ಕೊಡೋದ್ರ ಹಾಕಿ ಕೊಡ್ತೇನೆ. ಅದು ಬಿಟ್ಟು ಶೇರೆ ಕುಡಿಸಿ ಕೆಲಸ ಮಾಡಿಸ್ಕೊಳ್ಳೋ ಚೀಪ್ ಮೆಂಟಾಲಿಟಿ ನಂದಿಲ್ಲ.
ಏನು ಗೌರಮ್ಮ ಜಿಪ್ಮೆಂಟ?
ಅಯ್ಯೋ, ನಾನೊಂದು ಹೇಳಿದ್ರೆ ನೀನೊಂದು ತಿಳ್ಕೊತಿ. ನಾನು ನಿಮ್ಗೆ ಶೇರೆ ಕೊಡಕ್ ಆಗಂಗಿಲ್ಲ, ನಿಮ್ಮ ಪಗಾರ ಏನೈತಿ ಅದನ್ನ ಕೊಡ್ತೇನೆ. ನೀವೇನಾರು ಮಾಡ್ಕೊರಿ, ಆದ್ರ ಒಂದ್ ಮಾತ, ನೀವು ಶೇರೆ ಕುಡ್ದು ನನ್ನ ಹೊಲಕ್ಕೆ ಕಾಲಿಡಂಗಿಲ್ಲ.
ಗೌರಿ, ನೀ ಹಿಂಗಂದ್ರೆ ಈಗಿನ ಕಾಲದಾಗ ಆಳ ಸಿಗೋದ ವಜ್ಜೈತಿ.
ಯಾರು ಸಿಗ್ಲಿಲ್ಲ ಅಂದ್ರೇನ, ನೀ ಅದಿಯಲ್ಲ, ಇಬ್ರು ಸೇರ್ ಮಾಡೋಣ.
ಹಾ, ಗೌಡ್ರು ಬಂದ್ರಲ್ಲ.
ಗೌರಮ್ಮ, ನಿಮ್ಮಪ್ಪ ಬೇ?
ನಮ್ಮಪ್ಪ ರೀ ಮನ್ಯಾಗ ಅದನ್ರಿ.
ಮತ್ತು ಮನ್ಯಾಗಿದ್ರೆ ನಾನೇ ಯಾಕೆ ಹೊಡ್ಕೊಂಡ್ ಬರ್ತಿದ್ನವ?
ಗೌಡ್ರ, ಇವರಪ್ಪ ಬೆಳಿಗ್ಗೆ ಬೆಳಿಗ್ಗೆ ಗುಡ್ಡದ ಕಡೆ ವಾಕಿಂಗ್ ಹೋಗಿರ್ತಾನ.
ಮತ್ತು ನೀ ಏನಿಲ್ಲಿ?
ನಮ್ಮ ಕುಟಾಗ ದುಡ್ಯಾಕ ಬಂದಾನ್ರಿ.
ನೀನು ಈ ಕೆಲಸ ಮಾಡ್ತೀಯ?
ಯಾಕೆ ಗೌಡ್ರ ಮಾಡಬಾರ್ದ? ಕಲ್ತೇವೆ ಅಂತ ಹೇಳಿ ಖಾಲಿ ಕುಂತ್ರ ಮಣಿ ನಡಿಬೇಕಲ್ರಿ.
ಅಲ್ಲೋ, ಸಿಕ್ಕಾಪಟ್ಟಿ ಕಲ್ತು ಇದನ್ನ ಈ ಕೆಲಸ ಮಾಡಾಕತ್ತಿ, ಯಾವ್ದಾರ ಒಂದು ಕಂಪನಿಗೆ ಹೋಗ್ಬೇಕಿಲ್ಪ.
ಗೌಡ್ರ ನೀವಾರ ಹೇಳ್ರಿ ಅವಂಗ, ನಾವ್ ಹೇಳಿ ಹೇಳಿ ಸಾಕಾಯ್ತ್ರಿ ಗೌಡ್ರ.
ಏ ನೀವು ಮಾತಾಡ್ತಿರೋ ಕೆಲಸ ಮಾಡ್ತಿರೋ?
ಗೌಡ್ರ, ಗೌರಿದು ಟೈಮ್ ಅಂದ್ರೆ ಟೈಮ್. ಬೆಳಿಗ್ಗೆ ಕರೆಕ್ಟಾಗಿ ಆರು ಗಂಟೆಗೆ ಹಾಜರಿ ಹಾಕ್ಬೇಕು ನಾವು. ಹತ್ತು ಗಂಟೆಗೆ ಬಿಟ್ಟು ಬಿಡ್ತಾಳ.
ಮುನ್ನೂರು ರೂಪಾಯಿ ಫಿಕ್ಸ್.
ಅಂದ್ರೆ ಅದನ್ನ ತಗೊಂಡ ಪಕೀರ್ ಅಂಗಡಿಗೆ ಹಜಾರನ?
ಜೀವನ ಐತ್ರಿ ಗೌಡ್ರ, ದುಡ್ತಾ ಕುಡ್ತಾ ಬಡ್ತಾ ಹೊಡ್ತಾ, ದುಡಿಬೇಕ ತಿನ್ಬೇಕ ಮಜಾ ಮಾಡ್ಬೇಕ.
ಅದಕ್ಕೆ ನಿಮ್ಮ ಹೊಲಗಳನ್ನ ಪಡ ಕೆಡವಿ ಗೌರಿ ಹೊಲಕ್ಕೆ ಕೆಲ್ಸಕ್ಕೆ ಬಂದಿರಿ. ಗೌರಮ್ಮ, ನೀ ಗ್ರೇಟ್ ಅವ. ಕಾಯಂ ಕಮ್ತ ಮಾಡೋರ ನಿನ್ನ ಕೈಯಾಗ ಬಗ್ಗ್ಯಾರ ಅಂತಂದ್ರೆ ನೀ ಗ್ರೇಟ್. ಒಂದು ಹೆಣ್ಣು ಮಗಳು ಡಿಗ್ರಿ ಮುಗಿಸಿ ವ್ಯವಸಾಯ ಮಾಡಿ ಯಶಸ್ವಿಯಾಗೋದು ಅಷ್ಟು ಸಾಮಾನ್ಯ ಅಲ್ವಾ? ನಿನ್ನ ನೋಡಿ ಈ ಯುವಕರು ಕಲಿಬೇಕು.
ಗೌಡ್ರ ಸರಿಯಾಗಿ ಮಾಡ್ಕೊಂಡು ಹೋದ್ರ ವ್ಯವಸಾಯದಾಗ ಬಂಗಾರ ತೆಗಿಬೋದು. ಇರು ಸ್ವಲ್ಪ ಹೊಲದಾಗ ಜ್ವಾಳ, ಗೊಂಜಾಳ, ಭತ್ತ, ಕಬ್ಬು, ಸಿರಿಧಾನ್ಯನೂ ಬೆಳ್ದೇನಿ ಗೌಡ್ರ. ಆದ್ರ ನಮ್ಮ ರೈತರು ಎಜುಕೇಟೆಡ್ ಆಗ್ಬೇಕು. ಎಜುಕೇಟೆಡ್ ಆದವರು ವ್ಯವಸಾಯ ಮಾಡಕ್ ಹಿಂದೆ ಮುಂದೆ ನೋಡಾತಾರ. ಅಕಸ್ಮಾತ್ ಕಲ್ತವ್ರ ವ್ಯವಸಾಯ ಮಾಡಾತ್ರ ಮಂದಿ ನೋಡಿ ನಗ್ತಾರ. ಈಗ ನೀವ್ ಅಂದ್ರಲ್ಲ ನಮ್ಮ ಜಗದೀಶ್ ಮಾವಾಗ ಹಂಗಂತಾರ.
ಗೌಡ್ರ, ಗೌರಿ ಹೇಳೋದು ಕರೆ ಐತೆ. ನಮ್ಮ ರೈತರು ಇನ್ನೂ ಹಳೆ ಕಾಲದಾಗ ಅದಾರ. ಈಗೀಗ ಟೆಕ್ನಾಲಜಿ ಭಾಳ ಮುಂದುವರ್ದೈತಿ. ಆ ಟೆಕ್ನಾಲಜಿ ಬಳಕೆ ಮಾಡ್ಕೊಂಡ್ರೆ ಮಸ್ತ್ ಬೆಳೆ ತೆಗಿಬೋದು. ಅದ್ರಾಗ ಇನ್ನೊಂದು ಗೌಡ್ರ, ಸಾವಯವ ಪದ್ಧತಿ ಕೃಷಿ ಮಾಡಿದ್ರೆ ಅದಕ್ಕಿರೋ ಡಿಮಾಂಡ ಬೇರೆ. ಆದ್ರೆ ಗೌಡ್ರ, ನಮ್ಮ ರೈತರು ಪ್ಲ್ಯಾನ್ ಮಾಡೋದಿಲ್ಲ. ಎಲ್ಲರೂ ಬೆಳೆಯಾಕತ್ರ ಅಂದ್ರೆ ಒಂದೇ ಥರ ಬೆಳೆನ ಬೆಳೆದು ಬಿಡ್ತಾರೆ. ಆಮೇಲೆ ಮಾರ್ಕೆಟ್ನಾಗ ರೇಟ್ ಇಲ್ಲ ಅಂತೇಳಿ ರೋಡ್ಗೆ ಅಲ್ಲಿ ಇಲ್ಲಿ ಚೆಲ್ಲಿ ಬಂದ್ಬಿಡ್ತಾರೆ. ಮತ್ತು ಇನ್ನೊಂದು, ಕೆಲವೊಂದಿಷ್ಟು ರೈತರು ಬರೇ ಸರ್ಕಾರದ ಮೇಲೆ ಡಿಪೆಂಡ್ ಆಗ್ಯಾರ. ಅಂದ್ರೆ ಬೆಳೆ ವಿಮೆ, ಪರಿಹಾರ, ಅದು ಇದಂತೇಳಿ ಪೂರ್ತಿ ಸರ್ಕಾರದ ಮೇಲೆ ಡಿಪೆಂಡ್ ಆಗ್ಬಿಟ್ರ.
ಸರ್ಕಾರ ಎಷ್ಟಂತ ಕೊಡ್ತೈತಿ, ಅವ್ರವ್ರು ಏನು ಮಾಡ್ತಾರ?
ಗೌಡ್ರ, ಇನ್ನೊಂದು ಮಾತ, ಈಗಿನ ಕೆಲವೊಂದಿಷ್ಟು ರೈತರ ಚಟಕ್ ಬಿದ್ದ ಮೈತುಂಬ ಸಾಲ ಮಾಡ್ಕೊಂಡ್ಬಿಡ್ತಾರೆ. ಬೀಜ ಗೊಬ್ಬರಕ್ಕೆ ಸಾಲ, ಬಿತ್ತಾಕ ಸಾಲ, ಕಟಾವಿಗೆ ಸಾಲ, ಹಿಂಗ ಸಾಲ ಮಾಡಿದ್ರ ಬೆಳೆ ಮಾರಿದ ರೊಕ್ಕ ಬಡ್ಡಿ ಕಟ್ಟಾಕು ಸಾಲಂಗಿಲ್ಲ. ಹಿಂಗಾಗಿ ಸಾಲ ಕುತ್ತಿಗೆಗೆ ಬಂದು ಕೆಲವೊಂದು ರೈತರ ಆತ್ಮಹತ್ಯೆ ದಾರಿ ಹಿಡಿತಾರೆ. ಆಮೇಲೆ ಸರ್ಕಾರಕ್ಕೆ ಬೈತಾರೆ.
ಹಂಗಂತ ಸರ್ಕಾರದೇನು ತಪ್ಪಿಲ್ಲ ಅಂತಲ್ಲ ಗೌಡ್ರ. ಈ ಜಗತ್ನ್ಯಾಗ ಅತಿ ಹೆಚ್ಚು ಮೋಸ ಹೋಗೋ ಅಂದ್ರೆ ರೈತನ. ಬೀಜ ಗೊಬ್ಬರದಾಗ ಮೋಸ, ರೇಟ್ನ್ಯಾಗ ಮೋಸ, ತೂಕದಾಗ ಮೋಸ, ಮಾರ್ಕೆಟ್ನ್ಯಾಗ ಮೋಸ, ಒಟ್ಟ ಜಗತ್ನ್ಯಾಗ ರೈತರಿಗೆ ಎಲ್ಲರೂ ಮೋಸ ಮಾಡೋರ.
ಹೌದೌದು, ನೀ ಹೇಳುದು ಸರಿ ಐತಿ. ರೈತರಿಗೆ ಮೋಸ ಆಗದಂಗ ಸರ್ಕಾರ ಏನಾದರೂ ಒಂದು ಕಾನೂನು ತರಬೇಕ.
ಗೌಡ್ರ, ಎಲ್ಲದಕ್ಕೂ ಎಲ್ಲ ಕಾನೂನು ಅದಾವ, ಆದ್ರ ಆ ಕಾನೂನು ಯಾವ ಕಾರ್ಯರೂಪಕ್ಕೆ ಬರ್ವಲ್ದು.
ಗೌಡ್ರ, ಜನರಿಂದ ಹಿಡಿದು ಜನಪ್ರತಿನಿಧಿಗಳವರೆಗೂ ಎಲ್ಲರೂ ಸ್ವಾರ್ಥಿಗಳು ತುಂಬಿಕೊಂಡ್ರ. ಯಾರಿಗೂ ಕಾನೂನಿನ ಭಯನೂ ಇಲ್ಲ, ಭಕ್ತಿನೂ ಇಲ್ಲ.
ಜಗದೀಶ, ಮಂದಿ ಶಾನ್ಯರಾಗೋರ್ ತನಕನು ಹಿಂಗ ನೋಡಿದು. ಈ ಮಂದಿ ಶಾನ್ಯರಾಗಂಗಿಲ್ಲ, ಶಾನ್ಯರಾಗಕ್ಕೆ ಸ್ವಾರ್ಥಿಗಳು ಬಿಡಂಗಿಲ್ಲ.
ಹಾಗೇನಿಲ್ಲ ಗೌಡ್ರ, ನನ್ನನ್ನು ನಾನು ಆತ್ಮ ವಿಮರ್ಶೆ ಮಾಡ್ಕೊಂಡ, ಅವಲೋಕನ ಮಾಡ್ಕೊಂಡ ಸರಿಯಾದ ಹೆಜ್ಜೆ ಇಟ್ರೆ ಇಂಥ ಸಮಸ್ಯೆಗಳನ್ನು ಎದುರಿಸಬಹುದು. ಶಿಕ್ಷಣದ ಜೊತೆ ಸಮಯ ಪ್ರಜ್ಞೆ ಇರ್ಬೇಕು. ಅದನ್ನು ಹೆಂಗೆ ಬಳಕೆ ಮಾಡ್ಬೇಕನ್ನೋ ಸಮಯ ಪ್ರಜ್ಞೆ ಇದ್ರೆ ಮುಗೀತ, ಅವ್ನು ಹಿಡಿದವ್ರು ಯಾರ್ಯಾರಲ್ಲ.
ಜಗದೀಶ, ಸಾಕು ಸಾಕು, ಹೇಳ್ಕೊಂತ ಹೋದ್ರ ಭಾಳ ಅದಾವ. ಮತ್ತೊಮ್ಮೆ ಸಿಗುನಂತ. ಗೌರಮ್ಮ, ನಿಮ್ಮಪ್ಪ ನಾನು ಧಾರವಾಡಕ್ಕೆ ಹೋಗಿ ಬರ್ತೇವ.
ಗೌಡ್ರ, ಒಟ್ಟ ಪಕ್ಕೀರ ನನ್ನ ಅಂಗಡಿಗೆ ಬಾಂಬ್ ಹಾಕ್ತೇವೆ ಒಂದ್ಸರಿ.
ಏ ಹಂಗೆ ಮಾಡಿ ಓ ಮಾರಾಯ, ನಾವೆಲ್ಲ ಬಗೆಹರಿಸ್ತೀವಿ.
ನೀವು ಹೇಳ್ಬೇಕು ಮತ್ತೆ ಅವಾಗ.
ನಾನೆಲ್ಲ ಹೇಳ್ತೀನಂತ.
ಆಯ್ತು ಅವ್ರು ಹೋಗ್ಬರ್ರಿ.
ಆಯ್ತು.
ಅಮ್ಮ, ನಿಂದ ನಿನಗೆ ಗೊತ್ತಿಲ್ಲ, ಊರೆಲ್ಲ ಮಾತಾಡ್ತಿಲ್ಲ.
ಏನ? ಏ ಗಂಡಗೌರಿ, ಯಾಕ ಹೆಂಗೆ ಕಾಂತೈತಿ ಮೈಗೆ?
ಏ ಹಂಗೆ ಹೇಳತ್ತಿಲ್ಲ ನಾ, ಅದ ಮಾತು ಗೌಡ್ರಂದಿದ್ರೆ
ಅದಕ್ಕೆ ಅವಕ್ಕೆಲ್ಲ ಉತ್ತರ ರೆಡಿ ಇರ್ತಾವ ನಮ್ಮ ಅಂತಕ್ಕೆ.
ನಿನ್ನ ಹತ್ರ ಯಾರು ಮಾತಾಡಕಾಕೈತ್ ಬಿಡ.
ಸರಿ, ನಾ ಹೋಗ್ಕೊಂಡು ಟೈಮ್ ಆತ. ನನ್ನ ಪೇಮೆಂಟ್ ಇದು ಮಾಡ, ಫೋನ್ಪೇ ಮಾಡ.
ಫೋನ್ಪೇ ಇಲ್ಲ ನನ್ನ ಹತ್ರ, ಗೂಗಲ್ ಪೇ ಐತಿ.
ಹಾಂ, ಅದ ನಂಬರ್ಗೆ ಗೂಗಲ್ ಪೇ ಐತಿ ಮಾಡು.
ಹಾಂ ಸರಿ ಆಯ್ತು. ನಿಮ್ಗೆ ಫೋನ್ಪೇನಾ ಗೂಗಲ್ ಪೇನಾ?
No no.
Only cash.
ಏ.